Vikram Gowda alias Vikram Gowdlu alias Srikanth, most wanted Naxal of Karnataka,
mobile down ಮಾಡ್ರಿ. ಚೂರು ಹಿಂದೆ ಹಿಂದೆ ಬನ್ನಿ. mobile mobile
ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡ್, ಪೊಲೀಸ್ ಸೈಡು ಮತ್ತೆ ಆ ಸೈಡು ಚಕಮಕಿ ನಡೀತು. ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ. ತನಿಖೆ ನಡೀತಾ ಇದೆ.
ಮೊಬೈಲ್ ಯಾರು?
ಆ, ಅವರ ಮೇಲೆ ಅರವತ್ತ ಒಂದು ಕೇಸ್ಗಳಿತ್ತು. ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ ಹತ್ತೊಂಬತ್ತು ಕೇಸು ಕೇರಳದಲ್ಲಿ ಇತ್ತು. ಆ, ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬಾ most wanted and most dreaded. ಈ ಒಂದು ಕಾರ್ಯಾಚರಣೆಯನ್ನ ನಮ್ಮ ಆಂಟಿ ನಕ್ಸಲ್ ಫೋರ್ಸ್ ಏನು I I S D ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆಂಟಿ ನಕ್ಸಲ್ ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ S P A N F Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು ಹತ್ತು ದಿನಗಳಿಂದ ಆ, ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟ್ ಅಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. ಟೆಂತ್ ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ಆ, ನಮ್ಮ I S D D G P ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟ್ ಅಲ್ಲಿ ಕೂಂಬಿಂಗ್ ಆಪರೇಷನ್ ಅಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district S P, Western Range I G ಅವ್ರದ್ದು ಕೂಡ ಸಹಯೋಗ ಬಹಳ ಇದೆ. ಆ, ಒಟ್ಟು ಇದು ಒಂದು, I can say it's a good feather it's a feather in the cap of A N F. A N F ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ encounter A N F. So Vikram ಗೌಡ್ರ ನನ್ ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇಕು ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ ಕೆ ಎಸ್ ಐ ಎಸ್ ಎಫ್ ಇಂದ ಸೆವೆಂಟಿ ಫೈವ್ ಜನ ಮೆನ್ ಅಂಡ್ ಆಫೀಸರ್ಸ್ ಬಂದಿದ್ರು. ಆ, ಶಿವಮೊಗ್ಗದಿಂದ ಕೂಡ ಇಪ್ಪತ್ತೈದು ಜನ ಮೆನ್ ಅಂಡ್ ಆಫೀಸರ್ಸ್ ಬಂದಿದ್ರು. ಸೊ ಇವತ್ತು ಇದು ಫಲ
ಮೇಡಮ್,
ಈ ಈ ಅಲ್ಲಲ್ಲ ಮೇಡಮ್, ಹಾಗಲ್ಲ.
ಇನ್ನು ನಾನು ಹೆಚ್ಚು ಏನು ಡೀಟೇಲ್ಸ್
ಈ ಆಪರೇಷನ್ ಹೇಗಾಯ್ತು ಅಂತ ಒಂದು ಈ ಆಪರೇಷನ್ ನಿನ್ನೆ ಹೇಗಾಯ್ತು? ನಿನ್ನೆ ಹೇಗೆ?
ಅದ್ ಯಾವುದು ನಾನು ಹೇಳಲಿಕ್ಕಾಗಲ್ಲ.
ಆಪರೇಷನ್ ಎಷ್ಟು ಹೊತ್ತು ಎಷ್ಟು ಹೊತ್ತಿಗೆ ಆಯ್ತು? ಎಷ್ಟು ಎಷ್ಟು ಹೊತ್ತಿಗೆ ಆಯ್ತು?
ಎಲ್ಲ ಅದ್ ಯಾವುದು ನಾನು ಹೇಳಲಿಕ್ಕಾಗಲ್ಲ. ಇದು ತನಿಖೆ ನಡೀತಾ ಇದೆ. ಇನ್ನು ಈ- ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರ ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಆ, ಕಬಿನಿ ಒನ್, ಕಬಿನಿ ಟೂ ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂತ ವಿಕ್ರಮ್ ಗೌಡ ಆ, ಮೃತ ಹೊಂದಿರೋದು.
ಮೇಡಮ್,
ಆ, ಅವರು ಅವರು ಬರೀ ಅವರು ನಾಲ್ಕು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is forty six years old about he is about forty six years old and he is from he's native of Karkala taluk. ಮತ್ತು ಇದು ಇದು ನಡೆದಿರೋದು ಪಿತ್ತುಬೈಲಲ್ಲಿ ಈ ಕಾರ್ಯಾಚರಣೆ. ಆ, ಇಷ್ಟು ಇಷ್ಟು ಮುಂದೆ ನಾನು ಇನ್ನೇನು
ಬೇರೆ ಜನ ಇದ್ರ
ಅದೇನು ಅದೇನು ನಾನು ಡೈವರ್ಜ್ ಮಾಡೋಕ್ಕಾಗಲ್ಲ. ಏ, ತಂಡ ತನಿಖೆ ಎಲ್ಲ ನಡೀತಾ ಇದೆ. ಅಂಡ್ ಜಿತೇಂದ್ರ ದಯಾಮ ಅವರು ಆಪರೇಷನ್ ಲೀಡ್ ಮಾಡಿದ್ದಾರೆ ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ.
ಎ ಎನ್ ಎಫ್ ಗೆ ಗಾಯ ಆಗಿದೆಯಾ?
All those details I can only say after investigation gets completed.
injuries ಇಲ್ಲ.
Police man injuries.
How many days it will take for the investigation?
Every everything will ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ, ಆ, ಇನ್ನು ಕಾರ್ಯವಾಹಿ ನಡಿಬೇಕಾಗ್ತದೆ.
ಅಲ್ಲಿ ಆ ವಿಕ್ರಮ್ ಗೌಡ ಟೀಮ್ ಅಲ್ಲಿ ಎಷ್ಟು ಜನ ಇದ್ರು ಅಂತ ನಮ್ಗೆ?
ತನಿಖೆ ಆ, ಇನ್ನು ಮುಂದೆ ಈಗ ನಾನು ಯಾವುದು ಅದು ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, ವಿ- ವಿಕ್ರಮ್ ಗೌಡ is dead.
Combing combing ಮುಂದುವರೆದಿದೆ.
ಕೂಂಬಿಂಗ್ ಮುಂದುವರಿದಿದೆ.
ಎಷ್ಟು ತಂಡ ಕೂಂಬಿಂಗ್ ಮಾಡ್ತಾ ಇದ್ದಾರೆ?
ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಮೇಡಮ್ ಕೂಂಬಿಂಗ್? ಓಕೆ, ಅಲ್ಲ, ಜಿಲ್ಲೆ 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 ಹೇಳಿ.
ಇನ್ಫಾರ್ಮೇಶನ್ ಹೇಳ್ಬಿಟ್ರೆ ಅವರು. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ, ಆ, ಇನ್ನು ಕಾರ್ಯವಾಹಿ ನಡಿಬೇಕಾಗ್ತದೆ.
ಅಲ್ಲಿ ಆ ವಿಕ್ರಮ್ ಗೌಡ ಟೀಮ್ ಅಲ್ಲಿ ಎಷ್ಟು ಜನ ಇದ್ರು ಅಂತ ನಮ್ಗೆ?
ತನಿಖೆ ಆ, ಇನ್ನು ಮುಂದೆ ಈಗ ನಾನು ಯಾವುದು ಅದು ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, ವಿ- ವಿಕ್ರಮ್ ಗೌಡ is dead.
Combing combing ಮುಂದುವರೆದಿದೆ.
ಕೂಂಬಿಂಗ್ ಮುಂದುವರಿದಿದೆ.
ಎಷ್ಟು ತಂಡ ಕೂಂಬಿಂಗ್ ಮಾಡ್ತಾ ಇದ್ದಾರೆ?
ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಮೇಡಮ್ ಕೂಂಬಿಂಗ್? ಓಕೆ, ಅಲ್ಲ, ಜಿಲ್ಲೆ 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 ಹೇಳಿ.
ಇನ್ಫಾರ್ಮೇಶನ್ ಹೇಳ್ಬಿಟ್ರೆ ಅವರು ನೋಡ್ಕೊಂಡು ಮತ್ತೆ ಅಲರ್ಟ್ ಆಗ್ತಾರೆ.
ಎಷ್ಟು ಟೀಮ್ ಉಂಟು?
ಹೇಳಲಿಕ್ಕಾಗಲ್ಲ.
ಎಷ್ಟು team combing?
No, that is again part of our internal internal
Post mortem ಮತ್ತಿತರ ಪ್ರಕ್ರಿಯೆ ಅಲ್ಲ, ಪೋಸ್ಟ್ ಪೋಸ್ಟ್ ಮಾರ್ಟಮ್.
ಅದು ಹೇಳಲಿಕ್ಕಾಗಲ್ಲ, ಡೈವರ್ಜ್ Thank you.
K M C.
K M C ಅಲ್ಲಿ ಮಾಡಿಸ್ತೀವಿ, ಆ, ಮಣಿಪಾಲಲ್ಲಿ ಜುಡಿಷಿಯಲ್ ಇನ್ಕ್ವೆಸ್ಟ್ ಆಗ್ತದೆ.
ಅವರ ಫ್ಯಾಮಿಲಿ
ಇನ್ಫಾರ್ಮ್ ಆಗಿದೆ ಫ್ಯಾಮಿಲಿ.
ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾರೆ ಸರ್?
ಇನ್ಕ್ವೆಸ್ಟ್ ಆದ್ಮೇಲೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಇಲ್ಲಿ ಬರ್ತಾರ?
Thank you.
ನಾವು ಅಲ್ಲಿಗೆ ಹೋಗ್ಬೇಕು ಮೇಡಮ್.
ಹಾಸ್ಪಿಟಲ್ಗೆ ಅವರು ಫ್ಯಾಮಿಲಿ ಮೆಂಬರ್ಸ್ ಆಗ್ಲೇ ಬಂದಿರ್ಬೇಕು.
ಸ್ಪಾಟಿಗೆ ನಮಗೆ ಒಂದು ಯಾರಿಗಾದ್ರೂ ಸ್ಪಾಟಿಗೆ ಹೋಗ್ಲಿಕ್ಕೆ.
Warning and uh, see, it is already on the wane. Naxalism is already on the wane in Karnataka. ಇವರು ಇರೋ ಇರೋದ್ರಲ್ಲಿ ಮೋಸ್ಟ್ ವಾಂಟೆಡ್ ಇದ್ರು. ಈಗ ಸರೆಂಡರ್ ಪಾಲಿಸಿ ಕೂಡ ಹೊಸದಾಗಿ ಬಂದಿದೆ. May twenty four twenty twenty four ಅಲ್ಲಿ ಸರೆಂಡರ್ ಪಾಲಿಸಿ ಹಿಂದಿನ ಪಾಲಿಸಿಗಿಂತ ಚೇಂಜ್ ಇದೆ. ಆ, ನಾವು ಸರೆಂಡರ್ಗೆ ಫಸ್ಟ್ ಒತ್ತು ಕೊಡ್ತಾ ಇದೀವಿ. ಸರೆಂಡರ್ ಟ್ರೈ ಮಾಡ್ತೀವಿ.
ಆದ್ರೆ ಇಲ್ಲಿ ಎನ್ಕೌಂಟರ್ ಆದಾಗ ಸರೆಂಡರ್ಗೆ ಅವರು ಆಗಿದ್ರ ಅಥವಾ?
ಇಲ್ಲ, ಏನ್ ಕಾರ್ವಾಯಿ ಮಾಡ್ಬೇಕು ಆ ರೀತಿನೇ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ. ಅವರು ವಾರ್ನಿಂಗ್ಗೆ ಬಗ್ಗಿಲ್ಲ. ಸೊ ಸ್ಕರ್ಮಿಷಸ್ ಎರಡೂ ಕಡೆ ಫೈರಿಂಗ್ ನಡೆದಿದೆ.
ಎಷ್ಟೊತ್ತು ಎನ್ಕೌಂಟರ್?
ಬೇರೆ ಯಾರಿಗಾದ್ರು ಗಾಯ ಆಗಿದೆ ಮೇಡಮ್ ಅವ್ರ ಟೀಮ್?
ಸ್ಪಾಟ್ ವಿಸಿಟ್ ನಾವು ಬಿಡಲ್ಲ, ಯಾಕಂದ್ರೆ ಸೀನ್ ಆಫ್ ಕ್ರೈಮ್ ಇದೆ. We cannot allow it.
Ma'am, any weapons?